ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಿಮಗೆಲ್ಲ ಬಾಹುಬಲಿ ಸಿನಿಮಾದ ಕತೆ ಗೊತ್ತು. ಇದರಲ್ಲಿ ಬಾಹುಬಲಿಯ ಸಹೋದರ ಬಲ್ಲಾಳದೇವ ತನ್ನ ಸಹೋದರನ ಆಸ್ತಿ ಅಧಿಕಾರ ಕಸಿದುಕೊಂಡು ಅವನ ಸಂಸಾರಕ್ಕೆ ಅನ್ಯಾಯ ಮಾಡುತ್ತಾನೆ. ಕೊನೆಯಲ್ಲಿ ಬಾಹುಬಲಿಯ ಮಗ ತನಗೆ ಮೋಸ ಮಾಡಿದ ಬಲ್ಲಾಳದೇವನ ಜೊತೆ ಹೋರಾಟ ನಡೆಸಿ ತಂದೆಯ ಗದ್ದುಗೆ ಉಳಿಸಿಕೊಳ್ಳುತ್ತಾನೆ. ಇದು ಸಿನಿಮಾ ಕತೆ, ಕಾಲ್ಪನಿಕ ಕತೆ. ನೀವೆಲ್ಲ ಈ ಸಿನಿಮಾ ನೋಡಿ ಎಂಜಾಯ್ ಮಾಡಿದ್ದೀರಿ. ಅದರಲ್ಲಿ ನಮ್ಮಲ್ಲಿ ನಿಜವಾದ ಬಾಹುಬಲಿಯ ಅಸಲಿ ಕತೆ ಬೇರೆಯೇ ಇದೆ. ಶ್ರವಣಬೆಳಗೊಳದ ಗೊಮ್ಮಟೇಶ್ವರನ ವಿಗ್ರಹವನ್ನು ನೀವು ನೋಡಿರಬಹುದು. ಈ ಮೂರ್ತಿಯನ್ನು ಬಾಹುಬಲಿ ಅಂತ ಕರೀತಾರೆ. ಭರತ ಮತ್ತು ಬಾಹುಬಲಿಯರ ಕತೆ ತುಂಬ ರೋಚಕವಾಗಿರುವಂಥದ್ದು. ಗೊಮ್ಮಟೇಶ್ವರನ ಆ ನಗ್ನ ವಿಗ್ರಹದ ಹಿಂದೆ ಇರುವ ನಿಜವಾದ ಚರಿತ್ರೆ ಬಹುಶಃ ಅನೇಕರಿಗೆ ತಿಳಿದಿರಲಾರದು. ತನ್ನ ಪಂಪ ತನ್ನ ಆದಿಪುರಾಣದಲ್ಲಿ ಇವರ ಬಗ್ಗೆ ತುಂಬ ಸೊಗಸಾಗಿ ಬರೆದಿದ್ದಾರೆ. ಇವರ ಆದಿಪುರಾಣ ಎಂಬ ಕಾವ್ಯ ಚಂಪು ಶೈಲಿಯಲ್ಲಿದೆ. ಕನ್ನಡ ಜಾನಪದ ಸಾಹಿತ್ಯದಲ್ಲಿ ಚಂಪು ಕಾವ್ಯ ಅಂದರೆ ನಾಲ್ಕು ಸಾಲಿನ ಪದ್ಯ ಎಂದರ್ಥ. ಗೊಮ್ಮಟೇಶ್ವರನ ಸಾಲಿನ ಕಂದ ಪದ್ಯ ಅಂದರೆ ಹಿಂದಿರುವ ಕತೆ ಏನು, ಅವನು ಯಾಕೆ ಅಲ್ಲಿ ದಿಗಂಬರನಾಗಿ ನಿಂತ, ಇವತ್ತಿಗೂ ಸಹ ಜೈನರು ಹಾಗೂ ಇತರರು ಈ ಮೂರ್ತಿಯನ್ನು ಆರಾಧಿಸಲು ಕಾರಣವೇನು ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೋಣ. ಮತ್ತು ಇದರ ಬಗ್ಗೆ ಇವತ್ತಿನ ದಿವಸ ಸಂಪೂರ್ಣವಾದ ಮಾಹಿತಿಯನ್ನು ನೀಡ್ತಾ ಹೋಗ್ತೀನಿ. ಸ್ನೇಹಿತರೆ, ಕೆತ್ತಲಾಗದು ಕಗ್ಗಲ್ಲೆಂದು ಎದೆಗುಂದಿದ್ದರೆ ಶಿಲ್ಪಿ ಅನ್ನುವಂಥ ಸಾಲು, ಕಲೆಗಳ ಬೀಡು ಗೊಮ್ಮಟೇಶ್ವರನ ನೆಲೆನಾಡು ಎಂಬ ಡಾಕ್ಟರ್ ರಾಜ್ಕುಮಾರ್ ಅವರ ಗೀತೆಯನ್ನು ನಾವೆಲ್ಲರೂ ಕೇಳಿದ್ದೇವೆ. ಕಗ್ಗಲೆ ಕಲೆಯಾಗಿ ವಿಶ್ವದ ಗಮನವನ್ನು ತನ್ನತ್ತ ಸೆಳೆಯುತ್ತಿರುವಂತಹ ಪವಿತ್ರ ಕ್ಷೇತ್ರವೇ ನಮ್ಮ ಕರುನಾಡಿನ ಶ್ರವಣಬೆಳಗೊಳ. ಹಾಸನ ಜಿಲ್ಲೆಯಲ್ಲಿರುವಂಥ ಚನ್ನರಾಯಪಟ್ಟಣದಲ್ಲಿರುವಂತಹ ಶ್ರವಣಬೆಳಗೊಳ ದಕ್ಷಿಣ ಭಾರತದಲ್ಲಿಯೇ ಅತ್ಯಂತ ಜನಪ್ರಿಯವಾದಂತಹ ಜೈನ ಯಾತ್ರಾ ಕ್ಷೇತ್ರ. ಶ್ರವಣಬೆಳಗೊಳಕ್ಕೆ ಸುಮಾರು 2300 ವರ್ಷಗಳ ಇತಿಹಾಸವಿರುವುದು ಶಾಸನದಲ್ಲೂ ಸಹ ಉಲ್ಲೇಖಗೊಂಡಿದೆ. ಈ ಲೋಕಕ್ಕೆ ಅಹಿಂಸೆಯೇ ಪರಮಧರ್ಮ ಅನ್ನುವಂತಹ ಸಂದೇಶ ಸಾರಿದ ಜೈನ ಧರ್ಮದವರಿಗೆ ಪವಿತ್ರ ಯಾತ್ರಾ ಕ್ಷೇತ್ರ ಈ ಶ್ರವಣಬೆಳಗೊಳ. ಹಾಗಾಗಿ ಶ್ರವಣಬೆಳಗೊಳವನ್ನು ಜೈನರ ಕಾಶಿ ಎಂದೇ ಕರೆಯಲಾಗುತ್ತದೆ. ಆಮೇಲೆ ಎರಡೂ ಬೆಟ್ಟಗಳ ಸುಂದರ ಪರಿಸರದ ನಡುವೆ ಧವಳ ಸರೋವರದಿಂದ ಕೂಡಿ ಶ್ರವಣಬೆಳಗೊಳವು ಅಖಂಡ ಶಿಲ್ಪಕಲೆಯಲ್ಲೇ ಪರಾಕಾಷ್ಠೆಗೆ ಏರಿದೆ. ಆಮೇಲೆ ಶ್ರವಣಬೆಳಗೊಳದಲ್ಲಿ ಮುಖ್ಯವಾಗಿ ಇರುವುದು ಎರಡು ಬೆಟ್ಟಗಳು. ಯಾವುವು ಅಂತಂದರೆ, ಒಂದು ಬೆಟ್ಟವನ್ನು ವಿಂಧ್ಯಗಿರಿ, ಮತ್ತೊಂದು ಬೆಟ್ಟವನ್ನು ಚಂದ್ರಗಿರಿ ಎಂದು ಕರೆಯಲಾಗುತ್ತದೆ. ವಿಂಧ್ಯಗಿರಿ ಬೆಟ್ಟವು ಚಂದ್ರಗಿರಿ ಬೆಟ್ಟಕ್ಕಿಂತ ದೊಡ್ಡದಿರುವುದರಿಂದ ವಿಂಧ್ಯಗಿರಿಯನ್ನು ದೊಡ್ಡ ಬೆಟ್ಟ ಅಂಥೇಳಿ, ಚಂದ್ರಗಿರಿಯನ್ನು ಚಿಕ್ಕ ಬೆಟ್ಟ ಅಂಥೇಳಿ ಸಹ ಕರೆಯಲಾಗುತ್ತದೆ.
ಈ ಬೆಟ್ಟಗಳ ನಡುವೆ ವಿಶಾಲವಾದ ಸರೋವರವಿದೆ. ಈ ಸರೋವರವನ್ನು ಬಿಳಿ ಕೊಳ ಅಂಥೇಳಿ ಕರೆಯಲಾಗುತ್ತದೆ. ಈ ಕೊಳದಿಂದಾಗಿಯೇ ಈ ಪ್ರದೇಶಕ್ಕೆ ಶ್ರವಣಬೆಳಗೊಳ ಎಂಬ ಹೆಸರು ಬಂದಿದೆ ಅಂತ ಹೇಳ್ಬೋದು. ಅಂದರೆ ಈ ಬಿಳಿಯ ಕೊಳ ಎಂದರ್ಥ. ದೊಡ್ಡ ಬೆಟ್ಟ ಅಥವಾ ವಿಂಧ್ಯಗಿರಿ ಬೆಟ್ಟ ಸಮುದ್ರ ಮಟ್ಟದಿಂದ ಸುಮಾರು 3347 ಅಡಿ ಎತ್ತರವಿದ್ದು, ಇಡೀ ಬೆಟ್ಟವೇ ಒಂದು ಹೆಬ್ಬಂಡೆ ಅನ್ನುವ ರೀತಿಯಲ್ಲಿ ವಿಂಧ್ಯಗಿರಿಯ ನೆತ್ತಿಯ ಮೇಲೆ ನಿಂತಿದೆ. ಇಲ್ಲಿ ಏರಿ ಹೋಗಲು 614 ಮೆಟ್ಟಿಲುಗಳು ಇರುವಂಥದ್ದು. ವಿಂಧ್ಯಗಿರಿ ಮೇಲೆ ಗಂಗರಸರ ಅಧಿಕಾರಿಯಾಗಿದ್ದಂತಹ ಚಾವುಂಡರಾಯ ತಮ್ಮ ತಾಯಿಯ ಇಚ್ಛಾ ಅನುಸಾರವಾಗಿ 58 ಅಡಿ ಎತ್ತರದ ಬೃಹದಾಕಾರದ ಬಾಹುಬಲಿಯನ್ನು ಮೂರ್ತಿ ಕ್ರಿಸ್ತಶಕ 982ರಲ್ಲಿ ಕೆತ್ತಿಸಿದ್ದ. ಪ್ರಕೃತಿ ರಮ್ಯವಾದ ವಿಂಧ್ಯಗಿರಿಯ ಶಿಖರದ ಪ್ರಶಾಂತ ವಾತಾವರಣದಲ್ಲಿ ಪ್ರತಿ ಮಾಯೋಗದಲ್ಲಿ ಉತ್ತರಾಭಿಮುಖವಾಗಿ ನಿಂತಿರುವಂತಹ 58 ಅಡಿ ಎತ್ತರದ ವೈರಾಗ್ಯ ಚಕ್ರವರ್ತಿ ಭಗವಾನ್ ಬಾಹುಬಲಿಯ ಮೂರ್ತಿಯನ್ನು ಏಕಶಿಲೆಯಲ್ಲಿ ಕೆತ್ತಲಾಗಿದೆ. ಪ್ರಶಾಂತ ಮುಖಮುದ್ರೆ ಹೊಂದಿರುವಂಥ ಬಾಹುಬಲಿ ಈ ಮೂರ್ತಿಯನ್ನು ಆ ಕಾಲದ ಅತ್ಯಂತ ಪ್ರಭಾವಶಾಲಿ ಶಿಲ್ಪಿ ಅರಿಷ್ಟನೇಮಿ ಎಂಬುವರು ಕೆತ್ತಿದ್ದಾರೆ. ಶ್ರವಣಬೆಳಗೊಳದ ಏಕಶಿಲಾ ಮೂರ್ತಿಯ ಬಾಹುಬಲಿಯ ವಿಗ್ರಹ ವಿಶ್ವದಲ್ಲಿಯೇ ಅತಿ ಎತ್ತರದ, ಅಂದರೆ ಏಕಶಿಲಾ ವಿಗ್ರಹವೆಂಬಂಥ ಖ್ಯಾತಿಯನ್ನು ಸಹ ಪಡೆದಿರುವಂಥದ್ದು. ಹೆಬ್ಬಂಡೆಯಂತಿರುವ ಬೆಟ್ಟದ ಮೇಲೆ ಯಾವುದೇ ಕ್ರೇನುಗಳಿಲ್ಲದ ಕಾಲದಲ್ಲಿ 58 ಅಡಿ ಎತ್ತರದ ಈ ಏಕಶಿಲಾ ಮೂರ್ತಿಯನ್ನು ನಿರ್ಮಿಸಿ ಅದನ್ನು ನಿಲ್ಲಿಸಿದ ಶಿಲ್ಪಿಗಳ ಬಗ್ಗೆ ನಾವೆಲ್ಲರೂ ಹೆಮ್ಮೆಯನ್ನು ಪಡಬೇಕು. ಸುಮಾರು 11 ಶತಮಾನಗಳಿಂದ ಬಿಸಿಲು, ಗಾಳಿ, ಮಳೆಗೆ ಮೈಯೊಡ್ಡಿ ನಿಂತಿರುವ ಗೊಮ್ಮಟನ ಭವ್ಯ ಮೂರ್ತಿಯ ಕಾಲಡಿಯಲ್ಲಿ ನಾವೆಲ್ಲ ಎಷ್ಟು ಚಿಕ್ಕವರು ಎಂಬ ಭಾವನೆ ಮೂಡುವುದಂತೂ ಸಹಜ. ವಿಶಾಲವಾದ ಬಾಹುಗಳು, ಉದ್ದವಾದ ಕಿವಿಗಳು ಮತ್ತು ಸುರುಳಿ ಆಕಾರವಾಗಿರುವಂಥ ತಲೆಗೂದಲುಗಳು ಹಾಗೂ ಪ್ರಸನ್ನತೆಯಿಂದ ಕೂಡಿದ ಮುಖದ ಬಾಹುಬಲಿಯ ನಗ್ನಮೂರ್ತಿ ಭಕ್ತಿ ಭಾವನೆಯನ್ನೇ ಮೂಡಿಸುತ್ತದೆ ಅಂತ ಹೇಳ್ಬೋದು. ಇಲ್ಲಿ ಬಾಹುಬಲಿಗೆ ಗೊಮ್ಮಟೇಶ್ವರ ಎಂಬ ಹೆಸರನ್ನು ಕೊಟ್ಟಂತಹ ಖ್ಯಾತಿ ಕರುನಾಡಿಗೆ ಸಲ್ಲುತ್ತದೆ. ಆಮೇಲೆ ಗೊಮ್ಮಟ ಎಂದರೆ ಚೆಲುವ ಅಥವಾ ಮನ್ಮಥ ಎಂಬ ಅರ್ಥವನ್ನು ನೀಡುವಂಥದ್ದು. ಹೂವಿನಿಂದ ನಾರು ಯಾರೂ ಸಹ ಸ್ವರ್ಗವನ್ನು ಸೇರಿತು ಅನ್ನುವ ಹಾಗೆಯೇ ಈ ಗೊಮ್ಮಟನ ನೆಲೆಯಿಂದಾಗಿಯೇ ಶ್ರವಣಬೆಳಗೊಳ ಜಗತ್ ಪ್ರಸಿದ್ಧಿಯನ್ನು ಪಡೆದಿರುವಂಥದ್ದು. ಆಮೇಲೆ ಈ ಪ್ರತಿಮೆಯನ್ನು ನೋಡಲು ದೇಶ ವಿದೇಶಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ಸಹ ಆಗಮಿಸುತ್ತಾರೆ. ಶ್ರವಣಬೆಳಗೊಳದ ಗೊಮ್ಮಟೇಶ್ವರನ ಮೂರ್ತಿಯ ವಿಶೇಷತೆ ಏನೆಂದರೆ, ಶ್ರವಣಬೆಳಗೊಳದಿಂದ 30 ಕಿಲೋಮೀಟರ್ ದೂರದಿಂದಲೂ ಸಹ ಗೊಮ್ಮಟೇಶ್ವರನ ಮೂರ್ತಿ ನಮಗೆ ಗೋಚರಿಸುವಂಥದ್ದು. ಅಂದ್ರೆ ಶ್ರವಣಬೆಳಗೊಳದ ಗೊಮ್ಮಟೇಶ್ವರರಿಗೆ ಪ್ರತಿ 12 ವರ್ಷಗಳಿಗೊಮ್ಮೆ ಮಹಾಮಸ್ತಾಭಿಷೇಕ ಮಹೋತ್ಸವ ಸಹಿತ ಜರುಗುತ್ತದೆ. ಈ ಸಮಾರಂಭಕ್ಕೆ ಭಾರತದ ಎಲ್ಲ ಭಾಗಗಳಿಂದಲೂ ಜೈನ ಬಾಂಧವರು ಮತ್ತು ಯಾತ್ರಾರ್ಥಿಗಳು ಹಾಗೂ ಪ್ರವಾಸಿಗರು ಸಹಿತ ಆಗಮಿಸಿರುತ್ತಾರೆ. ಮಹಾಮಸ್ತಾಭಿಷೇಕ ಅಂದರೆ ಬಾಹುಬಲಿಗೆ ಅಭ್ಯಂಜನ ಸ್ನಾನ ಮಾಡಿಸುವುದು ಹಾಗೂ ವಿವಿಧ ನದಿ ಜಲಾಶಯಗಳಿಂದ ತಂದ 108 ಕಲಶಗಳ ಪವಿತ್ರ ಜಲದಿಂದ ಗೊಮ್ಮಟೇಶ್ವರರಿಗೆ ಸ್ನಾನ ಮಾಡಿಸಲಾಗುತ್ತೆ ಅನ್ನುವಂಥದ್ದು ತಿಳಿದು ಬರುವಂಥದ್ದು. ಆನಂತರ ಎಳನೀರು, ಬಾಳೆಹಣ್ಣು, ಬೆಲ್ಲ, ತುಪ್ಪ, ಸಕ್ಕರೆ, ಬಾದಾಮಿ, ಖರ್ಜೂರ, ಗಸಗಸೆ, ಹಾಲು, ಮೊಸರು, ಗಂಧ, ಬಂಗಾರ ಮತ್ತು ಬೆಳ್ಳಿಯ ಹೂಗಳಿಂದ ಈ ಗೊಮ್ಮಟೇಶ್ವರರಿಗೆ ಅಭಿಷೇಕವನ್ನು ಸಹಿತ ಮಾಡಲಾಗುತ್ತೆ ಅಂಥೇಳಿ ತಿಳಿದು ಬರುತ್ತೆ.
ಈ ಕಡೆ ಚಂದ್ರಗಿರಿ ಬೆಟ್ಟ ಗುಡಿ ಐತಿ.
2018ರಲ್ಲಿ ಮಹಾಮಸ್ತಾಭಿಷೇಕ ನಡೆದಿತ್ತು. ಇನ್ನು 2030ರಲ್ಲಿ ಜರುಗುತ್ತದೆ ಅಂಥೇಳಿ ನಾವು ತಿಳಿಬಹುದು. ವಿಂಧ್ಯಗಿರಿಯ ಪಕ್ಕದಲ್ಲಿರುವಂತಹ ಚಂದ್ರಗಿರಿ ಬೆಟ್ಟವು ವಿಂಧ್ಯಗಿರಿಗಿಂತಲೂ ಚಿಕ್ಕದಾಗಿದ್ದರೂ ಸಹ ಐತಿಹಾಸಿಕ ಮಹತ್ವದ ವಿಚಾರದಲ್ಲಿ ವಿಂಧ್ಯಗಿರಿಗಿಂತಲೂ ಬಹಳ ಹಿರಿದಾಗಿದೆ ಅಂಥೇಳಿ ತಿಳಿದು ಬರುತ್ತೆ. ವಿಂಧ್ಯಗಿರಿಯಲ್ಲಿ ಗೊಮ್ಮಟೇಶ್ವರನ ಮೂರ್ತಿಯನ್ನು ಸ್ಥಾಪಿಸುವುದಕ್ಕೂ ಹಲವು ಶತಮಾನಗಳ ಮೊದಲೇ ಈ ಚಂದ್ರಗಿರಿ ಬೆಟ್ಟ ಪ್ರಾಮುಖ್ಯತೆಯನ್ನು ಪಡೆದಿತ್ತು ಮತ್ತು ಇಲ್ಲಿ ಈ ಬೆಟ್ಟವು ಮೌರ್ಯ ಸಾಮ್ರಾಜ್ಯದ ಸಾಮ್ರಾಟರಾದಂತಹ ಚಂದ್ರಗುಪ್ತ ಮೌರ್ಯ ಹಾಗೂ ಆತನ ಗುರುಗಳಾದಂತಹ ಭದ್ರಬಾಹುವನ್ನು ಆಕರ್ಷಿಸಿ ಪ್ರಖ್ಯಾತವಾಗಿತ್ತು ಅಂಥೇಳಿ ತಿಳಿದು ಬರುತ್ತೆ. ಶ್ರವಣಬೆಳಗೊಳ ಚನ್ನರಾಯಪಟ್ಟಣದಿಂದ 12 ಕಿಲೋಮೀಟರ್ ಹಾಗೂ ಬೆಂಗಳೂರಿನಿಂದ ಸುಮಾರು 145 ಕಿಲೋಮೀಟರ್ ದೂರದಲ್ಲಿದೆ ಅಂಥೇಳಿ ಹೇಳ್ಬೋದು. ಇದು ಹಾಸನ ಜಿಲ್ಲೆಯ ಒಂದು ಪ್ರವಾಸಿ ತಾಣ ಅಂಥೇಳಿ ಕರಿಬಹುದು.